ಆ ಮಾಡಬ್ಯಾಡೋ ಭಾಳ ವಾಸ, ಮಾಡಬ್ಯಾಡೋ ಭಾಳ ವಾಸ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ಮಾಡಬ್ಯಾಡೋ ಭಾಳ ವಾಸ, ಮಾಡಬ್ಯಾಡೋ ಭಾಳ ವಾಸ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ನೀ ರೊಕ್ಕ ರೊಕ್ಕ ಅಂದೆಲ್ಲ, ರೊಕ್ಕಿಲ್ದ ಜೀವನ ಇಲ್ಲ. ನೀ ರೊಕ್ಕ ರೊಕ್ಕ ಅಂದೆಲ್ಲ, ರೊಕ್ಕಿಲ್ದ ಜೀವನ ಇಲ್ಲ ಅಂಥೇಳಿ ಸೊಕ್ಕ ಮೆರದೆಲ್ಲ, ಅಂಥೇಳಿ ಸೊಕ್ಕ ಮೆರದೆಲ್ಲ, ಸಂಬಂಧದರಿವು ನಿನಗಿಲ್ಲ. ಹೋಗುವಾಗ ಹೋದಿಯೋ ಖಾಲಿ, ನೀನೇ ದೊಡ್ಡ ಹುಚ್ಚು ಪ್ಯಾಲೆ. ಹೋಗುವಾಗ ಹೋದಿಯೋ ಖಾಲಿ, ನೀನೇ ದೊಡ್ಡ ಹುಚ್ಚು ಪ್ಯಾಲೆ. ಮಾಡಬ್ಯಾಡೋ ಭಾಳ ವಾದ, ಮಾಡಬ್ಯಾಡೋ ಭಾಳ ವಾದ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ದಾನ ಧರ್ಮ ನಿನಗ ಗೊತ್ತಿಲ್ಲ, ಇನ್ನು ಗಳಸಬೇಕಂತಿಯಲ್ಲ. ದಾನ ಧರ್ಮ ನಿನಗ ಗೊತ್ತಿಲ್ಲ, ಇನ್ನು ಗಳಸಬೇಕಂತಿಯಲ್ಲ. ಬಡವರ ನೋವು ಕೇಳಲಿಲ್ಲ, ಬಡವರ ನೋವು ಕೇಳಲಿಲ್ಲ, ಅವರ ಕಷ್ಟ ತಿಳಿಲಿಲ್ಲ. ನಿನ್ನ ಮನಸ್ಸ ಅನ್ನೋದೇ ಇಲ್ಲ, ಕರುಣೆಯಂತೂ ಮೊದಲಿಲ್ಲ. ನಿನ್ನ ಮನಸ್ಸ ಅನ್ನೋದೇ ಇಲ್ಲ, ಕರುಣೆಯಂತೂ ಮೊದಲಿಲ್ಲ. ಮಾಡಬ್ಯಾಡೋ ಭಾಳ ವಾಸ, ಮಾಡಬ್ಯಾಡೋ ಬಾಳ ವಾದ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ಹೆಂಡತಿಯ ಪ್ರೀತಿ ಪಡೆದೆಲ್ಲ, ತಾಯಿಯ ಪ್ರೀತಿ ತ್ವರದೆಲ್ಲ. ಹೆಂಡತಿಯ ಪ್ರೀತಿ ಪಡೆದೆಲ್ಲ, ತಾಯಿಯ ಪ್ರೀತಿ ತ್ವರದೆಲ್ಲ. ಬಂಗಾರ ಹಾಕಿ ಮೈ ಮ್ಯಾಲ, ಬಂಗಾರ ಹಾಕಿ ಮೈ ಮ್ಯಾಲ, ಮ್ಯಾಗ ಹೋಗುವಾಗ ಬೆತ್ತಲ. ಸ್ವರ್ಗ ನರಕ ಎಲ್ಲಿಲ್ಲ, ತಾಯಿಯ ಮಡಿಲ ನಿನಗೆಲ್ಲ. ಸ್ವರ್ಗ ನರಕ ಎಲ್ಲಿಲ್ಲ, ತಾಯಿಯ ಮಡಿಲು ನಿನಗೆಲ್ಲ. ಮಾಡಬ್ಯಾಡೋ ಬಾಳ ವಾದ, ಮಾಡಬ್ಯಾಡೋ ಬಾಳ ವಾದ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ಸಾಲ ಸಾಲ ನೀನು ಒಂದೆಲ್ಲ, ಮೈ ಮುರಿದು ನೀ ದುಡಿಯಲಿಲ್ಲ. ಸಾಲ ಸಾಲ ನೀನು ಒಂದೆಲ್ಲ, ಮೈ ಮುರಿದು ನೀ ದುಡಿಯಲಿಲ್ಲ. ಸದಾಶಿವನ ನೆನೆಯೋ ನೀ ಮೊದಲ, ಸದಾಶಿವನ ನೆನೆಯೋ ನೀ ಮೊದಲ, ಬಬಲಾದಿ ಸದಾಶಿವನ ನೆನೆಯೋ ನೀ ಮೊದಲ, ಬಬಲಾದಿ ತಾನು ಹಗಲೆಲ್ಲ. ಕಲಿಯುಗದ ಆಟ ನಡೆದಿಲ್ಲ ಬಬಲಾದಿಯ ಜನ ಮ್ಯಾಲ. ಕಲಿಯುಗದ ಆಟ ನಡೆದಿಲ್ಲ ಬಬಲಾದಿಯ ಜನ ಮ್ಯಾಲ. ಮಾಡಬ್ಯಾಡೋ ಬಾಳ ವಾದ, ಮಾಡಬ್ಯಾಡೋ ಬಾಳ ವಾದ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ನಾನು ನಾನು ಅನ್ನೋದು ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ತಗ್ಗಿ ಬಗ್ಗಿ ನಡಿ ಮನುಜ, ತಗ್ಗಿ ಬಗ್ಗಿ ನಡಿ ಮನುಜ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ.
ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಹರ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಹರ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವವೆಂಬುದು ಹರಣ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಹರ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡೋ, ಎಂಟೆಂಟ ದಿನಕ್ಕೊಮ್ಮ ಲೆಕ್ಕವ ಮಾಡೋ, ಸ್ನೇಹ ಕಂಡಲಿ ವಸ್ತಿಯ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಹರ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷದ ಮಾರ್ಗದ ದಾರಿಯ ಹಿಡಿಯೋ, ಶಿಶುನಾಳದೀಶನ ಪಾದಕ ಹೊಂದಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಹರ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾಣ ಶಿವ ಧ್ಯಾನ ಹರ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ.